ಈ ಖಾತೆ ಅಂದರೆ ನಥಿಂಗ್ ಬಟ್ ಎಲೆಕ್ಟ್ರಾನಿಕ್ ಖಾತಾ ಅಂದರೆ ಮ್ಯಾನ್ ಮ್ಯಾನ್ಯುಯಲ್ ಇಲ್ಲ, ಕಂಪ್ಯೂಟ್ರೈಸ್ ಖಾತಾ, ಎಲೆಕ್ಟ್ರಾನಿಕ್ ಖಾತಾನ ಈ ಖಾತಾ ಅಂತೀವಿ. ಅದರಲ್ಲಿ ಎ ಖಾತಾ ಅಂದರೆ ರೆಗ್ಯುಲರ್ ಖಾತಾಗಳು, ರೆಗ್ಯುಲರ್ ಪ್ರಾ ಟ್ಯಾಕ್ಸ್ ಇದು ಪ್ರಾಪರ್ಟಿ ಟ್ಯಾಕ್ಸ್ ಪ್ರಾಪರ್ಟಿಗಳಿಗೂ ಕೊಡ್ಬೋದು, ಅನಧಿಕೃತ ಪ್ರಾಪರ್ಟಿಗಳಿಗೂ ಕೊಡ್ಬೋದು. ಇದುವರೆಗೂ ನಾವು ಅನಧಿಕೃತ ಪ್ರಾಪರ್ಟಿಗಳಿಗೆ ಈ ಖಾತಾ ಕೊಡ್ತಾ ಇರಲಿಲ್ಲ, ಅಂದರೆ ಖಾತಾ ಎಕ್ಸ್ಟ್ರಾಟೇ ಕೊಡ್ತಾ ಇರಲಿಲ್ಲ ನಾವು ಇದುವರೆಗೂ. ಸೊ ಅದಕ್ಕೆ ಯಾರು ಕಂದಾಯ ಕಟ್ಟೋಕ್ಕೂ ಮುಂದೆ ಏನು ಕೊಡಲ್ಲ. ತಮ್ಮ ಪ್ರಾಪರ್ಟಿಗೆ ಖಾತಾ ಎಕ್ಸ್ಟ್ರಾಕ್ಟ್ ಕೊಡಲಿಲ್ಲ ಅಂದರೆ, ಮ್ಯಾನ್ಯುಯಲ್ಲು ಕೊಡಲಿಲ್ಲ, ಯಾವುದೂ ಕೊಡಲಿಲ್ಲ ಅಂದರೆ ಯಾರು ಕಂದಾಯ ಕಟ್ಟಕ್ಕೆ ಬರ್ತಿರಲಿಲ್ಲ. ಸೊ ಈಗೇನಾಯಿತು, ಸರ್ಕಾರ ಅವ್ರಿಗೊಂದು ಸರಿ ಒನ್ ಟೈಮ್ ಅಂತ ಹೇಳ್ಬಿಟ್ಟು ಸುಮಾರು ಅನಧಿಕೃತ ಪ್ರಾಪರ್ಟಿಗಳೇನಿದೆ ಅವಕ್ಕೆಲ್ಲರಿಗೊಂದು ಟ್ಯಾಕ್ಸ್ ಖಾತಾ ಎಕ್ಸ್ ಟ್ಯಾಕ್ಸನ್ನು ಕಟ್ಟಿಸ್ಕೊಂಡು ಖಾತಾ ಎಕ್ಸ್ಟ್ರಾಕ್ಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿ ಅಂಥವ್ರನ್ನೆಲ್ಲ ಬಿ ಖಾತಾ ಅಂತ ಕೊಡಬೇಕು ಅಂತ ಡಿಸೈಡ್ ಮಾಡಿ ಬಿ ಖಾತಾ ಕೊಡೋದಕ್ಕೆ ಶುರು ಮಾಡಿದ್ದೀನಿ. ನಾವು ನಾವು ಎಲ್ಲ ಮುನ್ಸಿಪಾಲ್ಟಿ ಶುರು ಮಾಡಿದ್ದಾರೆ. ಬಿ ಖಾತಾ ಬಹಳ ಮುಖ್ಯವಾಗಿ ಎ ಖಾತಾ ಗೊತ್ತಿದೆಯಲ್ಲ, ಪ್ರಾಪರ್ ಸೇಲ್ ಡೀಡ್ ಇರಬೇಕು, ಕನ್ವರ್ಷನ್ ಆಗಿರಬೇಕು, ಸಕ್ಷಮ ಪ್ರಾಧಿಕಾರದಿಂದ ಲೇಔಟ್ ಅನುಮೋದನೆ ಆಗಿರಬೇಕು, up to to date tax pay receipt ಇರಬೇಕು, ಇ ಸಿ ಇರಬೇಕು, ಮತ್ತು ಓನರ್ಸು ಫೋಟೋ, ಪ್ರಾಪರ್ಟಿದು ಫೋಟೋ ಅಷ್ಟನ್ನು ಕೊಟ್ಟರೆ ಎ ಖಾತಾ ಆಗುತ್ತೆ. ಬಿ ಖಾತಾ ಏನಂದರೆ ಕನ್ವರ್ಷನ್ನು ಕೆಲವು ಜಾಗದಲ್ಲಿ ಕನ್ವರ್ಷನ್ ಆಗಿರುತ್ತೆ, ಅಲ್ಲಿ ಸೈಟ್ ಮಾಡಿರ್ತಾರೆ, ಕನ್ವರ್ಷನ್ ಆಗದೆ ಸೈಟ್ ಮಾಡಿ ಮನೆ ಮಾಡಿರ್ತಾರೆ, ಮನೆ ಕಟ್ಕೊಂಡಿರ್ತಾರೆ. ಅವೆಲ್ಲ ಅನಧಿಕೃತ ಅಂದರೆ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಆಗದಂಥ ನಿವೇಶನಗಳು ಮತ್ತು ಪ ಅನುಮತಿ ತಗೊಳ್ಳದೆ ಕಟ್ಟದಂಥ ಕಟ್ಟಡಗಳಿಗೆ ನಾವು ಅನಧಿಕೃತ ಕಟ್ಟಡ ಮತ್ತು ನಿವೇಶನ ಅಂತ ಅಂಥವಕ್ಕೂ ಕೂಡ ನಾವು ಖಾತಾ ಈ ಖಾತಾ ಕೊಡ್ತೀವಿ. ಅಂದರೆ ಬಿ ರಿಜಿಸ್ಟರ್ ಬಿ ಖಾತಾ ಮಾಡಿಬಿಟ್ಟು ಕೊಡ್ತೀವಿ. ಅವು ಅಷ್ಟೇ ಸೇಮ್ ಸೇಲ್ ಡೀಡ್ ಇರಬೇಕು, ಮತ್ತು ಸೇಮ್ ಬಹಳ ಮುಖ್ಯವಾಗಿ sale deed, tax pay receipt, E C, owners ಒಂದು ಫೋಟೋ, ಒಂದು ಓನರ್ಸ್ ಒಂದು ಗುರುತಿನ ಚೀಟಿ ಅಂದರೆ ಸ್ಪೆಷಲ್ ನಾವೆಲ್ಲ ಪ್ಯಾನ್ ಕಾರ್ಡನ್ನು ಕೇಳ್ತಾಯಿದ್ವಿ. ಇಷ್ಟನ್ನು ಕೊಟ್ಟರೆ ಅವ್ರಿಗೆ ನಾವು ಬಿ ರಿಜಿಸ್ಟರ್ ಎಂಟ್ರಿ ಮಾಡಿ ಬಿ ಖಾತಾ ಅಂತ ಖಾತಾ ಕಂಪ್ಯೂಟರೈಸ್ ಖಾತಾ ಕೊಡ್ತೀವಿ. ಇಟ್ಸ್ ಅದನ್ನು ಈ ಖಾತಾ ಅಂತ ಕರಿತೀವಿ. ಇದು ಈ ಮೊದಲು ಸರ್ಕಾರ ಇದು ಮಾಡಿದ ಉದ್ದೇಶ ಅಂದರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೊದಲು ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಸಿ ವಿಶೇಷವಾಗಿ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗೆಜೆಟ್ ನೋಟಿಫಿಕೇಷನ್ ಬಂದ ಡೇಟು, ಡೇಟಿಕ್ಕಿಂತ ಮೊದಲು ಯಾರು ರಿಜಿಸ್ಟ್ರೇಷನ್ ಆಗಿದೆ ಈ ಥರ ಖಾತೆಗಳು ಅನಧಿಕೃತ, ವಿಶೇಷವಾಗಿ ಅನಧಿಕೃತ, ಅಧಿಕೃತವು ಯಾವ ಬೇಕಾದ್ರೂ ಮಾಡ್ಕೊ ಮಾಡ್ತೀವಿ. ಅಂಥ ಅನಧಿಕೃತ ಸ್ವತ್ತುಗಳಿಗೆ ನಿವೇಶನ ಇರ್ಬೋದು ಅಥವಾ ಕಟ್ಟಡ ಇರ್ಬೋದು, ಅಂಥವಕ್ಕೆ ಮಾತ್ರ ಇದು ಅನ್ವಯಿಸುತ್ತೆ. ಡೆಡ್ಲೈನ್ ಅದೇ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದಕ್ಕಿಂತ ಮೊದಲು ರಿಜಿಸ್ಟರ್ ಆಗಿರೋಕೆ ಮಾತ್ರ ಇದು ಅನ್ವಯಿಸುತ್ತೆ. ಅಂಥವ್ರು ಬಂದು ಇಲ್ಲಿ ದಾಖಲೆಯನ್ನು ಸೂಕ್ತ ದಾಖಲೆ ನಾವೆಲ್ಲ ಎಲ್ಲ ಹೇಳಿದ್ವಿ, ಎಲ್ಲ ವಾರ್ಡಲ್ಲೂ ಪ್ರಚಾರ ಮಾಡಿದ್ದೀವಿ, ಹ್ಯಾಂಡ್ ಸ್ಪಿಲ್ ಕೊಟ್ಟಿದ್ದೀವಿ, ಬ್ಯಾನರ್ಸ್ ಎಲ್ಲ ಹಾಕಿದ್ವಿ. ಅವರು ಬಂದು ಬಂದು ಇಷ್ಟು ನಾವೇನು ದಾಖಲೆ ಕೊಟ್ಟಿದ್ದಾರೆ ಅದನ್ನು ಕೊಟ್ಟರೆ ಇಮ್ಮಿಡಿಯೇಟಾಗಿ ಒಂದು ಒಂದು ವಾರ ಒಂದು ವಾರದಲ್ಲಿ ನಾವು ಖಾತೆಗಳನ್ನು ಈ ಖಾತೆನ ಪ್ರಿಂಟ್ ತೆಗೆದು ಕೊಂಡು ಕೊಡ್ತೀವಿ. ಒಂದು ಸರಿ ಡಾಕ್ಯುಮೆಂಟೇಶನ್ ಕ್ವಶನಲ್ಲಿ ಅದು ಆನ್ಲೈನಲ್ಲಿ ಆಗೋಗುತ್ತದು. ಸೊ ಅವರು ರಿಜಿಸ್ಟ್ರೇಷನ್ನು ಮಾಡ್ಕೋಬೋದು. ಈ ಖಾತಾ ಕೂಡ ಟ್ರಾನ್ಸ್ಫರ್ ಆಗುತ್ತೆ, ಇವಾಗ ಯಾರಿಗೆ ಬೇಕಾದ್ರೂ ಮಾರ್ಬೋದು. ಇಷ್ಟು ಈ ಖಾತದ ಬಗ್ಗೆ. ನಮ್ಮಲ್ಲಿ ದಿನ ಇವಾಗ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಖಾತಾ ರಿಜಿಸ್ಟರ್ ಆಗ್ತದೆ. ನಮ್ಗೆ ಸ್ವಲ್ಪ ಮ್ಯಾನ್ ಪವರ್ ಬೇಕು, ಕೇಳಿದ್ದೀವಿ ಡಿ ಸಿ ಅವರು, ಡಿ ಸಿ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಕಂಪ್ಯೂಟರ್ಸು ಆಪರೇಟರ್ಸು ಮತ್ತು ಅದು ಕಂಪ್ಯೂಟರ್ಸ್ ಎಲ್ಲ ಬೇಕು. ಅದು ತ್ರೀ ಮಂತ್ಸಲ್ಲಿ ಮುಗಿಸ್ಬೇಕು ಅಂತ ಗೌ ಗೌರ್ಮೆಂಟ್ ಡೆಡ್ಲೈನ್ ಕೊಟ್ಟಿದೆ. ನೆನ್ನೆ ಕೂಡ ಡಿ ಸಿ ಅವರು ಮೀಟಿಂಗ್ ಮಾಡಿ ಸೀರಿಯಸ್ ಆಗಿ ಹೇಳಿದರೆ ಸ್ಪೀಡಪ್ ಮಾಡಿ ನೀವೆಲ್ಲ ಖಾತೆಗಳನ್ನೆಲ್ಲ ಅಂತ ಅದು ಮಾಡ್ತಾಯಿದ್ವಿ. ನಮ್ಮಲ್ಲಿ ಇದುವರೆಗೂ ನಮ್ಮಲ್ಲಿ ರೆಗ್ಯುಲರಾಗಿ ಈ ಖಾತಾ ಕೊಡ್ತಾಯಿದ್ವಿ. ಅದು ಅಧಿಕೃತ ಪ್ರಾಪರ್ಟಿಗಳಿಗೆ ಈ ಖಾತಾ ಕೊಡ್ತಾಯಿದ್ವಿ. ಅದು ಸುಮಾರು ಸಾವಿರದ ಇನ್ನೂರು ಮುನ್ನೂರು ಅಷ್ಟು ಕೊಟ್ಟಿದ್ದೀವಿ. ಈಗ ಈ ಹೊಸದು ಆ್ಯಕ್ಟ್ ಬಂದಾಗ, ರೂಲ್ ಬಂದಾಗಿಂದ ಅನಧಿಕೃತ ಆಸ್ತಿಗಳಿಗೆ ಈ ಖಾತಾ ಕೊಡಬೇಕು ಅಂತ ಬಂದಾಗ ಸುಮಾರು ಇನ್ನೂರ ಐವತ್ತೆರಡು ಅರ್ಜಿಗಳು ರಿಸೀವ್ ಮಾಡಿ ಅಲ್ಲಿ ಆಲ್ಮೋಸ್ಟ್ ಇನ್ನೂರ ಐವತ್ತನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಒಂದು ಎರಡು ಮೂರು ಅರ್ಜಿ ಇರಬೇಕು, ಆ ಆದಷ್ಟು ಬೇಗ ಬೇಗ ನಾವು ಕಂಪ್ಲೀಟ್ ಮಾಡಿಕೊಟ್ಟಿದ್ವಿ. ನಮ್ಮದೇ ಇದು ಹೆಬ್ಬಗೋಡಿನ ಅರ್ಬನಲ್ಲಿ ಜಾಸ್ತಿ ಹೈಯೆಸ್ಟ್ ಅರ್ಜಿ ಸ್ವೀಕಾರ ಮಾಡಿ ಡಿಸ್ಪೋಸ್ ಮಾಡಿರೋದು. ಸೊ ಅಪ್ಲಿಕೇಶನ್ ಬರ್ತಾಯಿದೆ, ಬಂದ ಬಂದ ಒಂದು ಮ್ಯಾಕ್ಸಿಮಮ್ ನಾವು ರಜದಿಂದಲೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಎಂಟು ಗಂಟೆವರೆಗೂ ಕೆಲಸ ಮಾಡಿ ಎಲ್ಲರ ಅರ್ಜಿಗಳು ಆದಷ್ಟು ದಿನದಲ್ಲಿ ನಾವು ವಿಲೆ ಮಾಡೋದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ. ಅವು ಆದಷ್ಟು ಬೇಗ ಎಲ್ಲರಿಗೂ ಈ ಖಾತಾನ ಕೊಡ್ತೀವಿ. ಮತ್ತು ಈ ಮೂಲಕ ತಮ್ಮ ಮೂಲಕ ಸಾರ್ವಜನಿಕ ವಿನಂತಿ ಮಾಡೋದು, ಯಾರ್ಯಾರು ಯಾರ್ಯಾರು ಇದುವರೆಗೂ ಕಾ ಕಂದ ಖಾತೆನೂ ಮಾಡಿಸ್ಕೊಂಡೆ, ಕಂದಾಯನ ಕಟ್ಸ್ಕೊಂಡೆ ಕಟ್ಟದೇ ಇದ್ದಂಥವ್ರು ಬಂದು ಕಂದಾಯನ ಕಟ್ಟಿಬಿಟ್ಟು ಒಂದು ಈ ಖಾತಾ ಒಂದು ಸ್ವತ್ತಿಗೆ ಸಂಬಂಧಪಟ್ಟ ಒಂದು ಪ್ರಮುಖ ದಾಖಲೆ ಅದು ತಗೊಂಡು ತಗೋಬೇಕು ಅಂತ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ.
ಮುಂದಿನ ವಹಿವಾಟಿಗೆ ಅದು ಆ, ಅದು ಎಲಿಜಿಬಿಲಿಟಿ ಇದೆಯಾ ಸರ್? ಮಾನ್ಯತೆ ಪಡ್ಕೊಳ್ಳುತ್ತಾ? ಈಗ ಕೆಲವೊಬ್ರು ಹೇಳ್ತಾರೆ ಅದು ಇ ಸಿಯಲ್ಲಿ ಎಂಟ್ರಿ ಆಗಿರಲ್ಲ ಅಥವಾ ಎಂಟ್ರಿ ಆಗುತ್ತೆ ಈ ಒಂದು ಬಿ ಖಾತಾ.
ಅಲ್ಲ, ಇ ಸಿ ಅದೇನೋ ಇಶ್ಯೂ ಇದೆ ಅಂತ ಹೇಳಿದ್ರು, ನಮ್ಗೆ ಗೊತ್ತಿಲ್ಲ. ಬಟ್ ಟ್ರಾನ್ಸಾಕ್ಷನ್ ಮಾಡ್ಬೋದು ಅದನ್ನು ಬೇರೆಯವ್ರಿಗೆ. ಮೊದಲುವರೆಗೂ ಸರ್ ನಮ್ಮಲ್ಲಿ ಅಂಡರ್ ಸೆಕ್ಷನ್ ಒನ್ not ಸೆವೆನಲ್ಲಿ ಅನಧಿಕೃತ ಖಾತೆಗಳ ಟ್ಯಾಕ್ಸ್ ಡಬ್ಬಲ್ ತಗೊಂಡು ನಾವು ಒಂದು ಕಡೆ ಒಂದು ರಿಜಿಸ್ಟರ್ ಸಪ್ರೇಟ್ ರಿಜಿಸ್ಟರ್ ಮೇಂಟೈನ್ ಮಾಡಿ ಇಟ್ಕೊತಾ ಇದ್ವಿ. ಅದನ್ನು ಟ್ರಾನ್ಸಾಕ್ಷನ್ ಮಾಡೋಂಗಿರಲಿಲ್ಲ, ಅವಕ್ಕೆ ಖಾತಾ ಎಕ್ಸ್ಟ್ರಾಕ್ಟ್ ಕೊಡೋಂಗಿರಲಿಲ್ಲ, ಅವೆಲ್ಲ ಇತ್ತು. ಈಗ ಎಲ್ಲ ಥರ ಎಕ್ಸೆಪ್ಟ್ ಬಿಲ್ಡಿಂಗ್ ಲೈಸೆನ್ಸ್ ಒಂದು ಕೊಡಲ್ಲ, ಅದೊಂದು ಬಿಟ್ಟು ಈಗ ಇದು ಈಗಾಗಲೇ ಇದು ಈ ಸಿ ಈ ವ್ಯವಸ್ಥೆ ಬಿ ಬಿ ಎಂ ಪಿಲಿದೆ. ಈಗ ಅದನ್ನು ಈ ಸರ್ಕಾರ ಇಡೀ ಬಿ ಬಿ ಎಂ ಪಿ ಹೊರತುಪಡಿಸಿ ಇಡೀ ರಾಜ್ಯದಲ್ಲಿ ಕೂಡ ತಂದಿದೆ ಇವಾಗ. ಅದರಲ್ಲೇನು ಈಗ ಅಂಥ ಆಸ್ತಿಗಳಿಗೆ ಯಾರಾದರೂ ಮಾರೋದಕ್ಕೆ ಲೋನ್ ತಗೊಳ್ಳೋಕೆ ಅನುಕೂಲ ಆಗಲಿ ಅಂತ ಖಾತಾ ಎಕ್ಸ್ಟ್ರಾಕ್ಟನ್ನ ಅದು ಬಿ ಒಂದು ಈ ಖಾತಾವನ್ನು ಕೊಡ್ತಾ ಇದೆ. ಇದು ಕೊಟ್ಟಾಗ ಅಲ್ಲಿ ಲೋನನ್ನು ತಗೋಬೋದು, ಮಾರಾಟ ಮಾಡ್ಬೋದು, ಪ್ಲೆಡ್ಜ್ ಮಾಡ್ಬೋದು. ಲೈಸೆನ್ಸ್ ಮಾತ್ರ ಅದು ಕೊಡ್ತಾ ಇಲ್ಲ. ತಮಗೆಲ್ಲ ಗೊತ್ತಿರೋ ಹಾಗೆ ಹೆಬ್ಬಗೋಡಿ ನಗರಸಭೆ ಅಂದರೆ ಇದು ಕಮ್ಮಸಂದ್ರ, ಅನಂತನಗರ, ಈ ಕಡೆ ಹೆಬ್ಬಗೋಡಿ, ವೀರಸಂದ್ರ, ಗೊಲ್ಲಹಳ್ಳಿ, ತಿರುಪಾಳ್ಯ ಇಷ್ಟು ಗ್ರಾಮಗಳನ್ನು ಒಳ್ಕೊ ಒಳಗೊಂಡಂಥ ನಮ್ಮ ನಗರಸಭೆ ಇದೆ ಮೂವತ್ತೊಂದು ವಾರ್ಡಲ್ಲಿ. ಇವ್ರಿಗೆ ನಾವು ಈಗಾಗಲೇ ಫೆಬ್ರವರಿ ಹತ್ತರಿಂದ ಸರ್ಕಾರ ಮೂರು ತಿಂಗಳು ಡೆಡ್ಲೈನ್ ಫಿಕ್ಸ್ ಮಾಡಿತ್ತು. ಈಗ ಫೆಬ್ರವರಿ ಹತ್ತರ ಅಲ್ಲೇ ಮಾರ್ಚ್ ಹತ್ತಾಯಿತು, ಒಂದು ತಿಂಗಳು ಇನ್ನು ಎರಡು ತಿಂಗಳಿದೆ. ಅದು ಸರ್ಕಾರ ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು ಬಿಡ್ಬೋದು, ಅದು ನಮಗೆ ಗೊತ್ತಿಲ್ಲ. ಈಗ ಎರಡು ಈಗ ಇನ್ನು ಎರಡು ಅವಕಾಶ ಎರಡು ತಿಂಗಳ ಅವಕಾಶ ಇದೆ. ಆದಷ್ಟು ಬೇಗ ಯಾರ್ಯಾರು ಈ ಖಾತಾ ಬೇಕು, ಅದು ಅಧಿಕೃತವ ಅನಧಿಕೃತ ಯಾರ್ಯಾರು ಈ ಖಾತಾ ಬೇಕೋ ಅವ್ರು ಬೇಗ ಬೇಗ ನಾವು ಕೊಟ್ಟ ಹೇಳದಂಥ ದಾಖಲೆಯನ್ನು ಸಲ್ಲಿಸಿ ಕಂದಾಯನ ಕಟ್ಟಿದಾಗ ನಾವು ಇಮ್ಮಿಡಿಯೇಟಾಗಿ ಅವ್ರಿಗೆ ಈ ಖಾತಾವನ್ನು ಕೊಡ್ತೀವಿ. ಆ ಇದು ಪಕ್ಕಾ ರೆಕಾರ್ಡ್ ಆಗುತ್ತೆ. ಇದನ್ನು ಯಾರು ಏನು ಫೋರ್ಜರಿ ಮಾಡೋದಕ್ಕೆ ಏನು ಮಾಡೋದಕ್ಕೆ ಆಗೋದಿಲ್ಲ. ಅದರಲ್ಲಿ ಈ ಖಾತೆಯಲ್ಲಿ ಅವರು ಓನರ್ಸ್ ಫೋಟೋ ಬರುತ್ತೆ, ಬಿಲ್ಡಿಂಗ್ ಪ್ರಾಪರ್ಟಿ ಫೋಟೋ ಬರುತ್ತೆ. ಸೊ ಅದನ್ನು ಸ ಇದು ಸ್ಕ್ಯಾನ್ಸ್, ಇದು ಸಿಗ್ನೇಚರು, ಸ್ಕ್ಯಾನ್ ಸಿಗ್ನೇಚರ್ ಇರುತ್ತೆ. ಯಾವುದೇ ಕಾರಣ ಯಾರೇ ಕಾರಣಕ್ಕೂ ಮೋಸ ಮಾಡೋದಕ್ಕೆ ಅದನ್ನು ಡಾಕ್ಯುಮೆಂಟ್ ಫೋರ್ಜ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಸರ್. ಅದಕ್ಕೆ ಒಂದು ನಮ್ಮಲ್ಲಿ ಡಿ ಎಮ್ ಎಲ್ ಎ ಒಂದು ಫಾರ್ಮುಲಾ ಇದೆ.
ಆ ಏರಿಯಾ ಇರೋ ಸಬ್ ರಿಜಿಸ್ಟರ್ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಖಾಲಿ ನಿವೇಶನಕ್ಕೆ ಎಷ್ಟು, ಬಿಲ್ಡಿಂಗ್ ಆದರೆ ಹೊಸದಾದರೆ ಎಷ್ಟು, ಹಳೇದಾದರೆ ಅದು ಡಿಪ್ರಿಸಿಯೇಷನ್ ಕಾಸ್ಟ್ ಕಳೆದು ಅದು ಆಟೋಮೆಟಿಕ್ಕಾಗಿ ಸಿಸ್ಟಮಲ್ಲಿ ಇದೆ. ಅದು ಇಂಥ ಏರಿಯಾ ಅಂತ ನಾವು ಕ ಕೊಟ್ಟ ತಕ್ಷಣ ಅದು ಆಟೋಮೆಟಿಕ್ ಕ್ಯಾಲ್ಕುಲೇಷನ್ ಆಗಿ ಬರುತ್ತೆ ಅದು. ಆಮೇಲೆ ಅದು ಸ್ವಂತಕ್ಕೆ ಓನ್ ಯೂಸ್ಗಾದರೆ ಎಷ್ಟಿರುತ್ತೆ, ಬಾಡಿಗೆಗಾದರೆ ಎಷ್ಟು, ಕಮರ್ಷಿಯಲ್ಗಾದರೆ ಎಷ್ಟು, ಅದಕ್ಕೆಲ್ಲ ಸಪ್ರೇಟ್ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಮುಖ್ಯವಾಗಿ ಆ ಪ್ರದೇಶದಲ್ಲಿರುವಂಥ sub register guidance value guidance value ಮೇಲೆ ಕ್ಯಾಲ್ಕುಲೇಷನ್ ಆಗಿ ಬರುತ್ತೆ. ಇದು ಯಾರು ನಮ್ಮ ಮ್ಯಾನುವಲ್ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಬರೋಲ್ಲ. ಆ ಏರಿಯಾ ಎಷ್ಟು ಪ್ರದೇಶ ಎಷ್ಟು ಕಟ್ಟಿದ್ದಾರೆ, ಬಿಲ್ಟಪ್ ಏರಿಯಾ ಎಷ್ಟಿದೆ, ಖಾಲಿ ಜಾಗ ಎಷ್ಟಿದೆ, ಅದ್ರ ಮೇಲೆ ಎಲ್ಲ ಡಾಕ್ಯುಮೆಂಟ್ ಅದನ್ನೆಲ್ಲ ಕೊಟ್ಟರೆ ಅದು ಆಟೋಮೆಟಿಕ್ಕಾಗಿ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟ್ ಇದೆ, ಆಟೋ ಕ್ಯಾಲ್ಕುಲೇಟರ್ ಇದೆ, ಅದು ಕೊಡುತ್ತೆ. ಅದನ್ನು ಯಾರು ನಮ್ಮ ಬಿಲ್ ಕಲೆಕ್ಟರ್ ಆಗಲಿ, ಆರ್ ಐಗಳಾಗಲಿ, ರೆವಿನ್ಯೂ ಸ್ಟಾಫ್ ಯಾರು ಅದನ್ನು ತಿದ್ದುಪಡಿ ಮಾಡೋದಕ್ಕೆ ಅದು ಇದು ಮಾಡೋದಕ್ಕಾಗಲ್ಲ. ವಿಶೇಷವಾಗಿ ನಾನು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ, ಆಸ್ತಿ ಮಾಲೀಕರಿಗೆ ವಿನಂತಿ ಮಾಡ್ಕೋತೀನಿ ಅಂದರೆ, ಇದೊಂದು ಸುವರ್ಣ ಅವಕಾಶ. ಸರ್ಕಾರ ಸಿಂಗಲ್ ಟ್ಯಾಕ್ಸ್ ಮಾಡಿದೆ. ಸಿಂಗಲ್ ಟ್ಯಾ ಬಹಳ ಮುಖ್ಯವಾಗಿ ಇದುವರೆಗೂ ಇಷ್ಟು ನಾವು ಎರಡು ಸಾವಿರದ ಹದಿನೈದು ನಗರಸಭೆ ಆದಾಗಿಂದ ಅನಧಿಕೃತ ಪ್ರಾಪರ್ಟಿಗಳಿಗೆ ನಾವೇನು ಡಬಲ್ ಟ್ಯಾಕ್ಸ್ ಹಾಕ್ತಾಯಿದ್ವಿ, ಅದನ್ನು ಸಿಂಗಲ್ ಮಾಡಿದೆ. ಒಂದು ಸರಿ ಈ ಸರಿ ಈ ಟ್ಯಾಕ್ಸನ್ನು ಕಟ್ಟಿಬಿಟ್ಟು ಈ ಖಾತಾ ತೊಗೊಂಡ್ರೆ ನೆಕ್ಸ್ಟ್ ಎಲ್ಲ ಸಿಂಗಲ್ಲು. ಇದು ಸುವರ್ಣ ಅವಕಾಶವನ್ನು ಬಳಸ್ಕೋಬೇಕು. ಇದುವರೆಗೂ ಬಳಸಲಿಲ್ಲ, ಮತ್ತೆ ಸರ್ಕಾರ ಈಗ ಎಕ್ಸ್ಟೆಂಡ್ ಮಾಡದೇ ಇದ್ದರೆ ಮತ್ತೆ ಇಷ್ಟು ಎಷ್ಟು ವರ್ಷದಿಂದ ಅವರು ಬಿಟ್ಟಿದ್ದಾರೆ ಅಷ್ಟು ವರ್ಷದ್ದು ಡಬಲ್ ಟ್ಯಾಕ್ಸು ವಿತ್ ಪೆನಾಲ್ಟಿ ಎಲ್ಲ ಕಟ್ಟಬೇಕಾಗತ್ತೆ. ಅದರಿಂದ ಇದೊಂದು ಅವಕಾಶ, ಒಂದು ಸುವರ್ಣ ಅವಕಾಶ ಇದೆ. ಬಂದು ಆದಷ್ಟು ಬೇಗ ಕಂದಾಯವನ್ನು ಕಟ್ಟಿ ಈ ಖಾತಾವನ್ನು ಮಾಡ್ಕೋಬೇಕು ಅಂತ ಮತ್ತೊಮ್ಮೆ ಹೆಬ್ಬಗೋಡಿ ನಗರಸಭೆ ಎಲ್ಲ ಸಮಸ್ತ ನಾಗರಿಕರು, ನಾವು ಆಸ್ತಿ ಮಾಲೀಕರಿಗೆ ವಿನಂತಿ ಮಾಡ್ಕೋತಾ ಇದ್ದೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.